Welcome back. C M ಪಟ್ಟದ ಫೈಟ್ನಲ್ಲಿ ಸಮುದಾಯಗಳ ಸಂಘರ್ಷ ಜೋರಾಗಿದೆ. ಆ ಕುರಿತಾಗಿ ಇನ್ನಷ್ಟು ಸುದ್ದಿಗಳನ್ನ ಕೊಡ್ತಾರೆ ನನ್ನ ಸಹೋದ್ಯೋಗಿ Ashwini Devadiga. Over to you Ashwini.
Thank you Srilakshmi. C M ಪಟ್ಟದ ಫೈಟ್ನಲ್ಲಿ ಈಗ ಸಮುದಾಯಗಳ ಸಂಘರ್ಷ. DK Shivakumar Siddaramaiah ಪರ ಸ್ವಾಮೀಜಿಗಳು ಈಗ ಬ್ಯಾಟಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಡಿಕೆ ಶಿವಕುಮಾರ್ಗೆ vokkaliga ಮಡಿವಾಳ ಸ್ವಾಮೀಜಿಗಳ ಬೆಂಬಲ. ಆತ ಕಡೆಯಲ್ಲಿ ಸಿಎಂ ಪರ ಕುರುಬ ಸ್ವಾಮೀಜಿಗಳು ಅಖಾಡಕ್ಕಿಳಿದಿದ್ದಾರೆ. Siddaramaiah ಪ್ರಭಾವಿ ನಾಯಕ, ಘನತೆಗೆ ಚ್ಯುತಿ ತರಬೇಡಿ ಅಂದಿದ್ದಾರೆ. ಕನಕ ಗುರುಪೀಠದ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಈ ಹೇಳಿಕೆಯನ್ನ ನೀಡಿರೋದು. republic kannada ಕ್ಕೆ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ. ಸಿಎಂ ಪಟ್ಟದ ಫೈಟ್ನಲ್ಲಿ ಸಮುದಾಯಗಳ ಸಂಘರ್ಷ ನಡೀತಾ ಇದೆ. ಡಿಸಿಎಂ ಪರ ಒಂದಷ್ಟು ಸಮುದಾಯಗಳು ನಿಂತಿದೆ, ಸಿಎಂ ಪರ ಸಮುದಾಯ ಕೂಡ ನಿಂತಿದೆ. ಈಗ ಶ್ರೀಗಳು ಮಾತಾಡಿದ್ದಾರೆ ನೋಡಿ.
ರಾಜ್ಯ ರಾಜಕೀಯದಲ್ಲಿ ನಡೀತಿರುವಂತಹ ಪಟ್ಟದ ಫೈಟ್ ವಿಚಾರವಾಗಿ ಕೆಲವೊಂದಿಷ್ಟು ಸ್ವಾಮೀಜಿಗಳು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಕನಕಗುರು ಪೀಠದ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರಿದ್ದಾರೆ. ಅವ್ರನ್ನೇ ಮಾತನಾಡ್ಸ್ಕೊಂಡು ಹೋಗೋಣ. ಸರ್, ಈಗ ಕೆಲವೊಂದಿಷ್ಟು ಸ್ವಾಮೀಜಿಯವರು D C M D K Shivakumar ಪರ ಒಲವು ಹೊಂದಿದ್ದಾರೆ, ಕೆಲವೊಂದಿಷ್ಟು ಜನ ಸಿಎಂ Siddaramaiah ಪರ ಬ್ಯಾಟ್ ಬೀಸಿದ್ದಾರೆ. ಸರ್, ನಿಮ್ಮ ನಿಲುವೇನು ಸರ್?
ನಾವು ನಮ್ಮ ಮಠ ಯಾವುದೇ ವ್ಯಕ್ತಿ ಪರವಾಗಿ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಇದು ಆ ಪಕ್ಷದ ಮತ್ತು ಆ ಪಕ್ಷದ ಹೈಕಮಾಂಡಿಗೆ ಮತ್ತು ಶಾಸಕರಿಗೆ ಸಂಬಂಧಪಟ್ಟಂತಹ ವಿಷಯ. ಈ ಹಿನ್ನೆಲೆಯಲ್ಲಿ ಮಠಾಧೀಶರನ್ನು ಈ ವಿಷಯದಲ್ಲಿ ತರ್ತಕ್ಕಂಥದ್ದು ಅಥವಾ ಈ ವಿಷಯದಲ್ಲಿ ಮಠಾಧೀಶರು ಅಭಿಪ್ರಾಯವನ್ನು ಸೂಚಿಸ್ತಕ್ಕಂಥದ್ದು ಸೂಕ್ತ ಅಲ್ಲ. ಹಾಗೆ ನೋಡಿದರೆ Siddaramaiah ನವರೇನು vokkaliga ರ ವಿರೋಧಿಗಳು ಅಲ್ಲ, DK Shivakumar ಅವರೇನು ಕುರುಬರ ವಿರೋಧಿಗಳು ಅನ್ ಅಲ್ಲ, ಪರಮೇಶ್ವರ್ ಅವರ ಏನು ಇನ್ನಿತರ ಜನಾಂಗದ ವಿರೋಧಿಗಳು ಅಲ್ಲ. ಅವರೆಲ್ಲ ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ಸಂವಿಧಾನದ ವ್ಯವಸ್ಥೆಯಲ್ಲಿ ಅವರ ಪಕ್ಷದ ರೀತಿ ನೀತಿಗಳ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು. ಈ ಹಿನ್ನೆಲೆಯಲ್ಲಿ ಅದು ಪಕ್ಷದಲ್ಲಿ ಈಗಾಗಲೇ ಚರ್ಚೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಅವರ ಆಂತರಿಕ ವಿಷಯಗಳು ಏನಿದಾವೋ ನಮಗೆ ಗೊತ್ತಿರೋದಿಲ್ಲ. ನಾವು ಮಧ್ಯಪ್ರವೇಶ ಮಾಡೋದು ಸೂಕ್ತ ಅಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಕೆಲವೊಂದಿಷ್ಟು ಸ್ವಾಮೀಜಿಗಳು ಈಗಾಗಲೇ ಸಮುದಾಯದ ವಿಚಾರವಾಗಿ ಕೂಡ ಇಂಥವ್ರು ಮುಖ್ಯಮಂತ್ರಿ ಆದರೆ ಒಳ್ಳೆಯದು, ಇಂಥವ್ರು ಕಂಟಿನ್ಯೂ ಆದರೆ ಉತ್ತಮ ಅನ್ನೋ ಇದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಸರ್. ಸದ್ಯಕ್ಕೆ ಸಿ ಎಂ Siddaramaiah ನವರು D C M C M ಸ್ಥಾನದಿಂದ ಮುಂದುವರಿಬೇಕಾ ಹೆಂಗೆ ಅಂತ ನಿಮ್ಮ ಅಭಿಪ್ರಾಯ ಏನು?
ಮತ್ತೆ ಹೇಳ್ತೀನಿ ನಾನು, ಈ ಮುಂದುವರಿಯುವಂಥದ್ದಾಗಲಿ ಅಥವಾ ಅವರನ್ನು ಮತ್ತೊಬ್ಬರನ್ನ ಆಯ್ಕೆ ಮಾಡುವಂಥದ್ದಾಗಲಿ ಅದು ಮಠಾಧೀಶರ ಕೆಲಸ ಅಲ್ಲ. ಅಥವಾ ನಾವಾದ್ರೂ ಸಹಿತನ ಇಂಥವರೇ ಆಗಬೇಕು ಅನ್ನುವಂಥದ್ದನ್ನು ಅಭಿಪ್ರಾಯ ವ್ಯಕ್ತಪಡಿಸೋದು ತಪ್ಪಾಗುತ್ತೆ. ಯಾಕೆ ಅಂತಂದರೆ ನಮ್ಮ ಮಠಗಳಿಗೆ ಆದಿಚುಂಚನಗಿರಿ ಮಠ ಇರಲಿ, ಕನಕಗುರುಪೀಠ ಇರಲಿ, ರಾಜ್ಯದ ಯಾವುದೇ ಮಠಗಳಿಗೆ ಮಠಾಧೀಶರಿಗೆ ಗೌರವ ಇದೆ, ಎಲ್ಲರೂ ಗೌರವಿಸ್ತಾರೆ. ಜಾತ್ಯತೀತವಾಗಿ ಈ ಬಟ್ಟೆಗೆ, ಸನ್ಯಾಸಿ ಸ್ಥಾನಕ್ಕೆ ಗೌರವಿಸುವಂಥ ಸಂದರ್ಭದಲ್ಲಿ ನಾವು ಜಾತಿ ಹಿನ್ನೆಲೆಯಲ್ಲಿ ಗುರುತಿಸ್ಕೊಂಡು ಬೆಂಬಲಿಸ್ಕೊಂಡು ಹೋದಾಗ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಕೊಟ್ಟಂಗಾಗುತ್ತೆ ಅನ್ನುವಂಥದ್ದು. ಜೊತೆಗೆ ಈಗಾಗಲೇ ನಾನು ಹೇಳ್ದಂಗೆ ಯಾರು ಜನಪರವಾದಂಥ ಆಡಳಿತವನ್ನು ಅಷ್ಟೇ ನಾವು ಬಯಸ್ತೀವಿ. ಯಾವುದೇ ಜನಪ್ರತಿನಿಧಿ ಆಗಲಿ, ಮುಖ್ಯಮಂತ್ರಿಗಳಾಗಲಿ, ಜನಪರವಾದಂತಹ ಜನಗಳ ಆಶಯಗಳಿಗೆ ತಕ್ಕಂತೆ ಏನೇನು ಅವರು ಚುನಾವಣೆಯ ಸಂದರ್ಭದಲ್ಲಿ ಘೋಷಣೆಗಳನ್ನು ಮಾಡಿದ್ದಾರೆ, ಆ ಘೋಷಣೆಗಳನ್ನು ಈಡೇರಿಸುವಂಥದ್ರ ಕಡೆಗೆ ನಾವೆಲ್ಲರೂ ಒತ್ತಾಯ ಮಾಡಬೇಕಾಗುತ್ತೆ ಹೊರತು ಇಂಥವರೇ ಆದ್ಲ ಇಂಥವರೇ ಆಗಬೇಕು ಅನ್ನುವಂಥದ್ದು ನನ್ನ ನಾವು ಹೇಳೋದು ತಪ್ಪಾಗುತ್ತೆ.
ಸರ್, ಸ್ವಾಮೀಜಿಯ ಜೊತೆಗೆ ಒಬ್ಬ ಮತದಾರರಾಗಿ ಏನು ಬಯಸ್ತೀರಿ ಸರ್?
ಮತದಾರರಾಗಿ ನಾನು ಸಂವಿಧಾನಿಕ ಆಶಯಗಳನ್ನು ಈಡೇರಿಸುವಂಥ ಸರ್ಕಾರವನ್ನು ಬಯಸ್ತೀನಿ ಹೊರತು ಜ ಏನು ಜಾತಿಯ ವೈಭವೀಕರಣವನ್ನಾಗಲಿ ಅಥವಾ ಹಣ ವ್ಯಾಪಾರಿಕ ಭ್ರಷ್ಟತೆಯ ಹಿನ್ನೆಲೆಯಲ್ಲಿ ವ್ಯಾಪಾರೀಕರಣಗಳನ್ನು ಉತ್ತೇಜನ ಮಾಡುವಂಥ, ಅಂದರೆ ವ್ಯಾಪಾರಿಗಳನ್ನು ಉತ್ತೇಜನ ಮಾಡುವಂಥ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಗಳನ್ನು ಮಾಡೋದನ್ನಾಗಲಿ ನಾನು ವಿರೋಧಿಸ್ತೀನಿ.
ಇವಿಷ್ಟು ಕನಕಗುರು ಪೀಠದ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಮಾತು. Camera person Manjunath Sattar, Republic Kannada, Bengaluru.
Welcome back. C M ಪಟ್ಟದ ಫೈಟ್ನಲ್ಲಿ ಸಮುದಾಯಗಳ ಸಂಘರ್ಷ ಜೋರಾಗಿದೆ. ಆ ಕುರಿತಾಗಿ ಇನ್ನಷ್ಟು ಸುದ್ದಿಗಳನ್ನ ಕೊಡ್ತಾರೆ ನನ್ನ ಸಹೋದ್ಯೋಗಿ Ashwini Devadiga. Over to you Ashwini.
Thank you Srilakshmi. C M ಪಟ್ಟದ ಫೈಟ್ನಲ್ಲಿ ಈಗ ಸಮುದಾಯಗಳ ಸಂಘರ್ಷ. DK Shivakumar Siddaramaiah ಪರ ಸ್ವಾಮೀಜಿಗಳು ಈಗ ಬ್ಯಾಟಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಡಿಕೆ ಶಿವಕುಮಾರ್ಗೆ vokkaliga ಮಡಿವಾಳ ಸ್ವಾಮೀಜಿಗಳ ಬೆಂಬಲ. ಆತ ಕಡೆಯಲ್ಲಿ ಸಿಎಂ ಪರ ಕುರುಬ ಸ್ವಾಮೀಜಿಗಳು ಅಖಾಡಕ್ಕಿಳಿದಿದ್ದಾರೆ. Siddaramaiah ಪ್ರಭಾವಿ ನಾಯಕ, ಘನತೆಗೆ ಚ್ಯುತಿ ತರಬೇಡಿ ಅಂದಿದ್ದಾರೆ. ಕನಕ ಗುರುಪೀಠದ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಈ ಹೇಳಿಕೆಯನ್ನ ನೀಡಿರೋದು. republic kannada ಕ್ಕೆ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ.
ಸಿಎಂ ಪಟ್ಟದ ಫೈಟ್ನಲ್ಲಿ ಸಮುದಾಯಗಳ ಸಂಘರ್ಷ ನಡೀತಾ ಇದೆ. ಡಿಸಿಎಂ ಪರ ಒಂದಷ್ಟು ಸಮುದಾಯಗಳು ನಿಂತಿದೆ, ಸಿಎಂ ಪರ ಸಮುದಾಯ ಕೂಡ ನಿಂತಿದೆ. ಈಗ ಶ್ರೀಗಳು ಮಾತಾಡಿದಾರೆ ನೋಡಿ.
ರಾಜ್ಯ ರಾಜಕೀಯದಲ್ಲಿ ನಡೀತಿರುವಂತಹ ಪಟ್ಟದ ಫೈಟ್ ವಿಚಾರವಾಗಿ ಕೆಲವೊಂದಿಷ್ಟು ಸ್ವಾಮೀಜಿಗಳು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಕನಕಗುರು ಪೀಠದ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರಿದ್ದಾರೆ, ಅವ್ರನ್ನೇ ಮಾತನಾಡ್ಸ್ಕೊಂಡು ಹೋಗೋಣ. ಸರ್, ಈಗ ಕೆಲವೊಂದಿಷ್ಟು ಸ್ವಾಮೀಜಿಯವರು D C M D K Shivakumar ಪರ ಒಲವು ಹೊಂದಿದ್ದಾರೆ, ಕೆಲವೊಂದಿಷ್ಟು ಜನ ಸಿಎಂ Siddaramaiah ಪರ ಬ್ಯಾಟ್ ಬೀಸಿದ್ದಾರೆ. ಸರ್, ನಿಮ್ಮ ನಿಲುವೇನು ಸರ್?
ನಾವು ನಮ್ಮ ಮಠ ಯಾವುದೇ ವ್ಯಕ್ತಿ ಪರವಾಗಿ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಇದು ಆ ಪಕ್ಷದ ಮತ್ತು ಆ ಪಕ್ಷದ ಹೈಕಮಾಂಡಿಗೆ ಮತ್ತು ಶಾಸಕರಿಗೆ ಸಂಬಂಧಪಟ್ಟಂತಹ ವಿಷಯ. ಈ ಹಿನ್ನೆಲೆಯಲ್ಲಿ ಮಠಾಧೀಶರನ್ನು ಈ ವಿಷಯದಲ್ಲಿ ತರ್ತಕ್ಕಂಥದ್ದು ಅಥವಾ ಈ ವಿಷಯದಲ್ಲಿ ಮಠಾಧೀಶರು ಅಭಿಪ್ರಾಯವನ್ನು ಸೂಚಿಸ್ತಕ್ಕಂಥದ್ದು ಸೂಕ್ತ ಅಲ್ಲ. ಹಾಗೆ ನೋಡಿದರೆ Siddaramaiah ನವರೇನು vokkaliga ವಿರೋಧಿಗಳು ಅಲ್ಲ, DK Shivakumar ಅವರೇನು ಕುರುಬರ ವಿರೋಧಿಗಳು ಅನ್ ಅಲ್ಲ, ಪರಮೇಶ್ವರ್ ಅವರ ಏನು ಇನ್ನಿತರ ಜನಾಂಗದ ವಿರೋಧಿಗಳು ಅಲ್ಲ. ಅವರೆಲ್ಲ ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ಸಂವಿಧಾನದ ವ್ಯವಸ್ಥೆಯಲ್ಲಿ ಅವರ ಪಕ್ಷದ ರೀತಿ ನೀತಿಗಳ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು. ಈ ಹಿನ್ನೆಲೆಯಲ್ಲಿ ಅದು ಪಕ್ಷದಲ್ಲಿ ಈಗಾಗಲೇ ಚರ್ಚೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಅವರ ಆಂತರಿಕ ವಿಷಯಗಳು ಏನಿದಾವೋ ನಮಗೆ ಗೊತ್ತಿರೋದಿಲ್ಲ. ನಾವು ಮಧ್ಯಪ್ರವೇಶ ಮಾಡೋದು ಸೂಕ್ತ ಅಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಕೆಲವೊಂದಿಷ್ಟು ಸ್ವಾಮೀಜಿಗಳು ಈಗಾಗಲೇ ಸಮುದಾಯದ ವಿಚಾರವಾಗಿ ಕೂಡ ಇಂಥವ್ರು ಮುಖ್ಯಮಂತ್ರಿ ಆದರೆ ಒಳ್ಳೆಯದು, ಇಂಥವ್ರು ಕಂಟಿನ್ಯೂ ಆದರೆ ಉತ್ತಮ ಅನ್ನೋ ಇದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಸರ್. ಸದ್ಯಕ್ಕೆ ಸಿ ಎಂ Siddaramaiah ನವರು D C M C M ಸ್ಥಾನದಿಂದ ಮುಂದುವರಿಬೇಕಾ ಹೆಂಗೆ ಅಂತ ನಿಮ್ಮ ಅಭಿಪ್ರಾಯ ಏನು?
ಮತ್ತೆ ಹೇಳ್ತೀನಿ ನಾನು, ಈ ಮುಂದುವರಿಯುವಂಥದ್ದಾಗಲಿ ಅಥವಾ ಅವರನ್ನು ಮತ್ತೊಬ್ಬರನ್ನ ಆಯ್ಕೆ ಮಾಡುವಂಥದ್ದಾಗಲಿ ಅದು ಮಠಾಧೀಶರ ಕೆಲಸ ಅಲ್ಲ. ಅಥವಾ ನಾವಾದ್ರೂ ಸಹಿತನ ಇಂಥವರೇ.